ಇವತ್ತು ಒಂದು ಐತಿಹಾಸಿಕವಾದಂತಹ ದಿನ. ಮಹಾತ್ಮ ಗಾಂಧೀಜಿಯವರು ಎಲ್ಲ ನನ್ನ ಶಾಸಕ ಮಿತ್ರರುಗಳೇ, ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರೇ, ಇದೊಂದು ಐತಿಹಾಸಿಕವಾದಂತಹ ದಿನ. ನೂರು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಈ ಭೂಮಿಗೆ ಬಂದು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ ನಾಯಕತ್ವವನ್ನು ವಹಿಸಿ ಈ ಬೆಳಗಾವಿನಿಂದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಇವತ್ತು ನಮಗೆಲ್ಲ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಸ್ವಾತಂತ್ರ್ಯ ಬಂದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಇವನ್ನೆಲ್ಲ ಕೂಡ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಡೀತು. ಇವತ್ತು ನಾವೆಲ್ಲ ಅದರ ನೆನಪಿನಲ್ಲಿ ಕಟ್ಟಂತ ಗಾಂಧೀಜಿಯವರ ಪ್ರತಿಮೆ ಮುಂದೆ ನಾವೆಲ್ಲ ಕೂತಿದ್ದೇವೆ. ಇದನ್ನ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಅವರು, ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮತ್ತು ಅನೇಕ ನಾಯಕರುಗಳು ಇದನ್ನ ಉದ್ಘಾಟನೆಯನ್ನ ಈ ಗಾಂಧೀಜಿ ಪ್ರತಿಮೆಯನ್ನ ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ವು, ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ವು. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಂದು ಘಟನೆಗಳು ಕೂಡ ಇವತ್ತು ಸಾಕ್ಷಿ ಗುಡ್ಡಗಳಾಗಿ ಇವತ್ತು ನಿಂತ್ಕೊಂಡಿದೆ. ನಾವೆಲ್ಲ ಇಲ್ಲಿ ಬಂದು ಮತ್ತೆ ಒಂದು ವರ್ಷದ ನಂತರ ಇದೇ ಗಾಂಧಿ ಪ್ರತಿಮೆಯಲ್ಲಿ ಸತ್ಯಕ್ಕೋಸ್ಕರ ಜಯ ಇವತ್ತು ಸಿಗಬೇಕು. ಸಿಕ್ಕಿದೆ ಗಾಂಧೀಜಿಯವರ ಪ್ರತಿಯೊಂದು ಹೆಜ್ಜೆ ಹೋರಾಟಗಳು ಕೂಡ ಅದಕ್ಕೊಂದು ಶಕ್ತಿಯ ತುಂಬುತ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಂದಿನ ನಮ್ಮ ನಾಯಕರಾಗಿ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಂತ ಅನೇಕ ನಾಯಕರುಗಳು, ಜವಾಹರ್ಲಾಲ್ ನೆಹರುಗಳು ನೆಹರು ನಮ್ಮ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನ ಈ ದೇಶದ ಸ್ವಾತಂತ್ರ್ಯದ ಇತಿಹಾಸಕ್ಕೆ ಪ್ರತಿಬಿಂಬಿಸಲಿಕ್ಕೆ, ಈ ದೇಶಕ್ಕೆ ಏನು ಮುನ್ನಡೆಯನ್ನ ಬರಬೇಕು ಅನ್ನೋ ದೃಷ್ಟಿಯಿಂದ ಪ್ರಾರಂಭವನ್ನು ಮಾಡಿದಂತ ಒಂದು ಸಂಸ್ಥೆ. ಮಹಾತ್ಮ ಗಾಂಧೀಜಿಯವರ ಆಸ್ತಿ ಅಲ್ಲ ಇದು, ಇಲ್ಲ ಜವಾಹರ್ಲಾಲ್ ನೆಹರು ಅವರ ಆಸ್ತಿ ಅಲ್ಲ ಇದು, ಇದು ಕಾಂಗ್ರೆಸ್ ಪಕ್ಷದ ಆಸ್ತಿ. ಜನರ ಧ್ವನಿಯಾಗಬೇಕು ಅಂತ ಹೇಳಿ ಈ ನ್ಯಾಷನಲ್ ಹೆರಾಲ್ಡ್ ಅನ್ನ ಪ್ರಾರಂಭವನ್ನ ಮಾಡುದು. ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದವರು ಯಾರೇ ಅಧ್ಯಕ್ಷ ಆಗಿರ್ಲಿ ಅದರ ಜವಾಬ್ದಾರಿಯನ್ನ ನಡೆಸಿಕೊಂಡು ಅವತ್ತಿನ ಕಾಲದಿಂದ ಬರ್ತಾ ಇದ್ರು. ಇವತ್ತು ಬಿಜೆಪಿಯವರು ಈ ನ್ಯಾಷನಲ್ ಹೆರಾಲ್ಡ್ ಕಾಂಗ್ರೆಸ್ ಅಧ್ಯಕ್ಷರು ಶೇರ್ ಹೋಲ್ಡರು ಯಂಗ್ ಇಂಡಿಯಾ ಅಂತ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ. ಎಪ್ಪತ್ತಾರು ಪರ್ಸೆಂಟ್ ಅವರ ಕುಟುಂಬಕ್ಕೆ ಸ್ವಂತ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿ ಅವರು ಒಂದು ಕಂಪ್ಲೇಂಟ್ ಕೊಟ್ರು ಅಂತ ಹೇಳಿ ಇವತ್ತು ಅವ್ರ ಮೇಲೆ ಮನಿ ಲಾಂಡ್ರಿಂಗ್ ಕೇಸನ್ನು ಹಾಕಿ, P M L A case hockey E D ಮುಖಾಂತರ ಇನ್ವೆಸ್ಟಿಗೇಷನ್ ಮಾಡುದು. ನನಗೂ ಕೂಡ ಇಡಿ ಅವರು ಇದೇ ವಿಚಾರದಲ್ಲಿ ನೋಟಿಸ್ ಅನ್ನ ಕೊಟ್ಟಿದ್ರು. ನನಗ್ ಕೊಟ್ಟಿದ್ರು, ನನ್ನ ತಮ್ಮನ್ ಕೊಟ್ಟಿದ್ರು. ದಿವಂಗತ ನಮ್ಮ ಸಾವನೂರು ಶಿವಶಂಕರಪ್ಪನವರು, ಅವರ ಕುಟುಂಬದವರು, ಅವರು ಕೂಡ ಸ್ವಲ್ಪ ಹಣ ಕೊಟ್ಟಿದ್ರು, ಅವರು ಕೂಡ ಕೊಟ್ಟಿದ್ರು. ನಾವೆಲ್ಲ ಇನ್ನ ನಮ್ಮ ಅನೇಕ ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಸಹಾಯ ಮಾಡಿದ್ರು. ನಮ್ಮ ಆಸ್ಕರ್ ಫರ್ನಾಂಡಿಸ್ ಅವರು ಕೂಡ ಇದಕ್ಕೆ ಬೋರ್ಡ್ಗೆ ನಮ್ಮ ಕರ್ನಾಟಕ ರಾಜ್ಯದ ಡೈರೆಕ್ಟರ್ ಆಗಿ, ಶೇರ್ ಹೋಲ್ಡರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಪಕ್ಕದ ನನ್ನ ಪಕ್ಕದಲ್ಲಿ ಮುಖ್ಯಮಂತ್ರಿ ಕೂತಿದ್ದಾರೆ. ಇವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇರಿಗೇಷನ್ ಇಲಾಖೆಗೆ ನಾನು ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಅನೇಕ ನಮ್ಮ ಎಂ ಎಲ್ ಎಗಳೆಲ್ಲ ಇಲ್ಲಿ ಗೋಲ್ಡ್ ಕಾರ್ಪೊರೇಷನ್ ಚೇರ್ಮನ್ ಆಗಿದೆ. ಅವ್ರನ್ನ ಸರ್ಕಾರ ನೇಮಕ ಮಾಡಿರ್ತೇನೆ. ಒಂದೊಂದು ಶೇರ್, ಎರಡೆರಡು ಶೇರ್ ಅವ್ರ ಹೆಸರಿಗೆ ಸೈನ್ ಹಾಕಿಸ್ಬಿಟ್ಟು ಅವ್ರನ್ನ ನಾವು ಚೇರ್ಮನ್ ಆಗಿ ನೇಮಕ ಮಾಡ್ತೀವಿ. ಯಾರೇ ಆಗ್ಲಿ ಅವ್ರನ್ನ ಚೇರ್ಮನ್ ಆಗಿ. ಈಗ ಇಲ್ಲೆಲ್ಲ ಎಂ ಬಿ ಪಾಟೀಲ್ ಇದ್ದಾರೆ, ಅವರು ಒಂದಷ್ಟು ಕಂಪನಿ ಚೇರ್ಮನ್ ಇದ್ದಾರೆ. ನಮ್ಮ ಈಶ್ವರ್ ಖಂಡ್ರೆ ಅವರು ಒಂದಷ್ಟು ಕಂಪನಿ ಚೇರ್ಮನ್ ಇದ್ದಾರೆ. ನಾಡಗೌಡರು ಎಲ್ಲ ಇದ್ದಾರೆ, ಅವರು ಚೇರ್ಮನ್ ಇದ್ದಾರೆ. ಹಾಗೆ ಜಾರ್ಜ್ ಅವರು ಕೆಪಿಟಿಸಿಎಲ್ ಚೇರ್ಮನ್, ಅವರ ಹೆಸರಿಗೂ ಒಂದು ಕಂಪನಿ ಇರ್ತದೆ, ಒಂದು ಶೇರ್ ಇರ್ತದೆ. ಹಂಗೆ ನಾವೆಲ್ಲ ಚೇರ್ಮನ್. ನಮ್ಮ ಅಧಿಕಾರ ಹೋದ ತಕ್ಷಣ ಅದು ಟ್ರಾನ್ಸ್ಫರ್ ಆಗ್ತದೆ ಸರ್ಕಾರದ್ದು. ನಾವ್ಯಾರು, ನಾವು ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತೇವೆ. ಹಂಗೆ ಇವತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಅದ್ರ ಜವಾಬ್ದಾರಿ ಇಟ್ಕೊಂಡಿದ್ರು. ಸುಮಾರು ಅದ್ರ ಮೇಲೆ ಆಸ್ತಿಗಳಿತ್ತು. ಈಗ ಸುಮಾರು ಕಾಂಗ್ರೆಸ್ ಭವನ್ ಟ್ರಸ್ಟ್ ಅಂತೇಳಿ ಬೆಂಗಳೂರಿನಲ್ಲಿ ಇದೆ. ಹಿಂದೆ ಕೃಷ್ಣರಾಯರ ಕಾಲ ಇತ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದಕ್ಕೆ ಟ್ರಸ್ಟಿ ಆಗಿದ್ರು. ಆಗ ನವಲ್ ಕಿಶೋರ್ ಶರ್ಮಾ ಅಂತೇಳಿ ಅವರು ಜನರಲ್ ಸೆಕ್ರೆಟರಿ, ಅವರು ಟ್ರಸ್ಟಿ ಇದ್ರು. ಈಗ ಆ ಟ್ರಸ್ಟ್ಗೆ ನಾನು ಅಧ್ಯಕ್ಷನಾಗಿದ್ದೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಟ್ರಸ್ಟಿ ಆಗಿದ್ದೆ. ಈಗ ಸಿದ್ದರಾಮಯ್ಯನವರು ಸಿ ಎಲ್ ಪಿ ಲೀಡರ್ ಆಗಿ ಅವರು ಟ್ರಸ್ಟಿ ಆಗಿದ್ದಾರೆ. ಈಗ ಅವ್ರ ಆಸ್ತಿ ಆಗೋಯ್ತು ಇದು, ಇಲ್ಲ ನಮ್ಮ ಆಸ್ತಿ ಆಗೋಯ್ತು ಇದು. ಸುಮಾರು ನೂರಾರು ಕಾಂಗ್ರೆಸ್ ಕಚೇರಿಗಳ ಆಸ್ತಿ ಆ ಟ್ರಸ್ಟ್ ಅಲ್ಲಿ ಇದೆ. ನಾನು ಇರೋ ಗಂಟ ಆ ಟ್ರಸ್ಟಿ ಅಧ್ಯಕ್ಷರಾಗಿರ್ತೀನಿ. ನಾನಿಲ್ಲ ಅಂತ ಆದ್ಮೇಲೆ ನಾನು ಇರುವುದಿಲ್ಲ, ಬೇರೆಯವ್ರು ಯಾರು ನೇಮಕ ಮಾಡ್ತಾರೆ ಅವ್ರು ಇದ್ದಾರೆ. ಹಂಗೆ ಇವತ್ತು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರ ಹೆಸರಲ್ಲಿ ಶೇರ್ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೊಟ್ಟಂತ ಅನೇಕ ಹಣದಿಂದ ಆ ಬಿಲ್ಡಿಂಗ್ಗಳು, ಆಸ್ತಿ ಮೇಲೆ ಸಾಲಗಳನ್ನ ಸುಮಾರು ಎಪ್ಪತ್ತು ಎಂಬತ್ತು ಕೋಟಿ ರೂಪಾಯಿ ಹಣ ಕೂಡ ಕೊಟ್ಟು ಇವತ್ತು ಕಾಂಗ್ರೆಸ್ ಇಂದ ಆ ಒಂದು ಏನು ಒಂದು ಕಾನೂನು ಚೌಕಟ್ಟಿನಲ್ಲಿ ಅದನ್ನ ಆಸ್ತಿ ರಕ್ಷಣೆ ಮಾಡಬೇಕು, ಕಾಂಗ್ರೆಸ್ ಪಕ್ಷ ಕೂಡ ಸಾಲವನ್ನು ಕೊಟ್ಕೊಂಡು ಬಂದಿತ್ತು. ಇವತ್ತು ಅದನ್ನ ನಿಮ್ಮ ಆಸ್ತಿಯನ್ನ ಲಪ್ಟಾಯಿಸಕ್ ಮಾಡಿದ್ದೀರಿ, ಎರಡ್ ಸಾವಿರ ಕೋಟಿ ರೂಪಾಯಿ ಆಸ್ತಿ ಇದು ಅಂತ ಹೇಳಿ ಯಾವುದೋ ಒಂದು ಕಾಲದಲ್ಲಿ ನೂರು ರೂಪಾಯಿ ಶೇರ್, ಅದು ಹತ್ತು ರೂಪಾಯಿ ಶೇರು, ನೂರು ರೂಪಾಯಿ ಶೇರು. ಈ ಹಿಂದೆ ಇವತ್ತು ನಾವು ಈ ಭೂಮಿ ಎಲ್ಲ ಇದು ಇಲ್ಲಿ ಭೂಮಿ ನಾವು ಅಕ್ವಿಷನ್ ಮಾಡಿದಾಗ ಬರೀ ಎರಡು ಲಕ್ಷ ಇತ್ತು. ಈಗ ಪಕ್ಕದಲ್ಲಿ ಕೇಳಿದ್ರೆ ಎರಡು ಕೋಟಿ ಕೇಳ್ತಾರೆ. ಇದನ್ನ ನೀವು ಅಷ್ಟು ಕೋಟಿ ರೂಪಾಯಿ ಲಕ್ಷಾಂತರ ಆಗ್ಬಿಟ್ಟಿದ್ದೀರಿ ಅಂತ ಹೇಳಿ ಇವತ್ತು ಪಿ ಎಂ ಎಲ್ ಕೇಸನ್ನ ನನಗೂ ಕೂಡ ಮೊನ್ನೆ ನೋಟಿಸ್ ಬಂದಿತ್ತು. ನಾನು ನನ್ನ ತಮ್ಮ ಇಬ್ರು ಕೂಡ.